ನಮಸ್ತೆ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ನಿಮಗೆ ಒಂದು ಬಹುಮುಖ್ಯವಾದಂಥ ಒಂದು ಇದರ ಬಗ್ಗೆ ಅಂತ ಕೊಡ್ತಾ ಇದ್ದೀನಿ. ನಿಮ್ಮ ಹೆಸರಿನ ಮೇಲೆ ಎಷ್ಟು ಮೊಬೈಲ್ ನಂಬರ್ಗಳು ರಿಜಿಸ್ಟರ್ ಆಗಿದೆ, ಅದನ್ನು ಹೇಗೆ ತೆಗೆದುಹಾಕೋದು, ಡಿಆ್ಯಕ್ಟಿವೇಟ್ ಮಾಡೋದು ಆ ಮೊಬೈಲ್ ನಂಬರ್ಸು. ಇನ್ನೊಂದು ಉದಾಹರಣೆ ಅಂದರೆ, ನಿಮ್ಮ ಮೊಬೈಲು ಎಲ್ಲೋ ಕಳೆದು ಹೋಯಿತು ಅಂತೇಳಿ ತಿಳ್ಕೊಳ್ಳಿ, ರೋಡಲ್ಲಿ ಬಿತ್ತು, ಯಾರೋ ತೊಗೊಂಡೋದ್ರು. ನಿಮ್ಮ ನಿಮ್ಮ ಹೆಸರ ಮೇಲೆ, ನಿಮ್ಮ ಆಧಾರ್ ಕಾರ್ಡ್ ಮೇಲೆ ಆ ಮೊಬೈಲ್ ನಂಬರು ಏನಾಗಿದೆ, ರಿಜಿಸ್ಟರ್ ಆಗಿದೆ. ಆ ಮೊಬೈಲ್ ನಂಬರನ್ನು ನೀವು ಹೇಗೆ ಡಿಆ್ಯಕ್ಟಿವೇಟ್ ಮಾಡೋದು, ಹೇಗೆ ಬಂದ್ ಮಾಡೋದು ಅಂತ ಹೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅಂದ್ಕೊಡ್ತೀನಿ. ವೀಕ್ಷಕರೇ, ನಿಮಗೆ ಏನು ಬೇಕಂದರೆ ಒಂದು ಮೊಬೈಲ್ ಕೈಯಲ್ಲಿದ್ದರೆ ಸಾಕು. ಅದೇ ನಿಮ್ಮ ಯಾವುದಾದ್ರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡ್ಕೋಬೇಕು, ತೆರೆಯಬೇಕು. ನೋಡಿ, ಇದನ್ನ ಕಡೆ ಕ್ರೋಮ್ ವೆಬ್ ಬ್ರೌಸರ್ ಇದೆ ಅಥವಾ ಫೈರ್ಫಾಕ್ಸು ಯಾವುದಾದ್ರೂ ಉಪಯೋಗಿಸ್ಬೋದು. ಇಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ ಸಂಚಾರ ಸಾಥಿ. ನೋಡಿ, ಸಂಚಾರ ಸಾಥಿ ಇದನ್ನು ಟೈಪ್ ಮಾಡಿ ನೀವು. ಇಲ್ಲಿ ಕಾಣ್ತಾ ಇದೆಯಲ್ಲ ಕೆಳಗಡೆ Sanchar Saathi dot government dot in, ಇಲ್ಲಿ ನೋಡ್ತಾ ಇದ್ದೀರಾ H T T P S Sanchar Saathi dot government dot in ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿದರೆ ನಿಮಗೆ ಈ ಪೋರ್ಟಲ್ ಸಿಗುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಕಮ್ಯುನಿಕೇಷನ್ಸ್. ಹೌದಾ? ನೋಡಿ ವೀಕ್ಷಕರೇ, ಇಲ್ಲಿ ತುಂಬ ತುಂಬ ಸರ್ವಿಸ್ಗಳು ನಮಗೆ ಸಿಗುತ್ತೆ, ಹೌದಲ್ವಾ? ನೋಡಿ, ಇಲ್ಲಿದೆ ನೋಡಿ, ಇದು ಒಂದು ಎರಡು ಮೂರು, ಮೂರನೇದಕ್ಕೆ ಕ್ಲಿಕ್ ಮಾಡಬೇಕು. No mobile connection in your name, ನಿಮ್ಮ ಹೆಸರಿನಲ್ಲಿ ಎಷ್ಟು ಮೊಬೈಲ್ ನಂಬರ್ಗಳು ರಿಜಿಸ್ಟರ್ ಆಗಿವೆ ಅಂತೇಳಿ ನಾವೀಗ ನೋಡಬೇಕು, ಹೌದಲ್ವಾ? ನೋಡಿ, ಇಲ್ಲಿ ಬರ್ತಾ ಇದೆ. ಇಲ್ಲಿ ನೋಡಿ, ಕ್ಯಾಪ್ಚಾ ಎಂಟ್ರಿ, ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ದಾಖಲಿಸಬೇಕು. ಆಮೇಲೆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಒ ಟಿ ಪಿ ಬರುತ್ತೆ. ನನ್ನ ಮೊಬೈಲ್ ನಂಬರ್ ಟೈಪ್ ಮಾಡ್ತೀನಿ. ಪ್ರೈವೇಸಿಗೋಸ್ಕರ ನನ್ನ ಮೊಬೈಲ್ ನಂಬರನ್ನು ನಿಮಗೆ ನಾನು ತೋರಿಸೋದಿಲ್ಲ. ನೋಡಿ, ಕ್ಯಾಪ್ಚಾವನ್ನು ಫೈವ್ ವ್ಯಾಲಿಡೇಟ್ ಕ್ಯಾಪ್ಚಾ ಅಂತೇಳಿ ಹೇಳ್ತೀನಿ. ಸಕ್ಸಸ್, ಕ್ಯಾಪ್ಚಾ ವ್ಯಾಲಿಡೇಟ್ ಆಯಿತು. ಒ ಟಿ ಪಿ ಬರುತ್ತೆ ನನ್ನ ಮೊಬೈಲ್ ಫೋನಿಗೆ, ಅದನ್ನಿಲ್ಲಿ ಬರಿತೇನೆ. ನನ್ನ ಕಡೆ ಒ ಟಿ ಪಿ ಬಂದಿದೆ ಈಗ, ನಾ ಈಗ ತೋರಿಸೋದಿಲ್ಲ. ನೀವು ನೋಡ್ತಾ ಇದ್ದರೆ ಒ ಟಿ ಪಿಯನ್ನು ಎಂಟ್ರಿ ಮಾಡ್ತಾ ಇದ್ದೇನೆ ನಾನು. ನೋಡಿ, ಇದು ಒ ಟಿ ಪಿ. ಲಾಗಿನ್ ಮಾಡ್ಕೊಳ್ತೀನಿ. ಲಾಗಿನ್ ಮಾಡಿಕೊಂಡೆ, ನೋಡಿದ್ರೆ ಲಾಗಿನ್ ಆಯಿತು. ನೋಡ್ತಾ ಇದ್ದೀರಾ ವೀಕ್ಷಕರೇ, ನನ್ನ ಮೊಬೈಲ್ ನಂಬರ್ ನನ್ನ ಮೊಬೈಲ್ ನಂಬರ್ ಮೇಲೆ, ನನ್ನ ಹೆಸರ ಮೇಲೆ ಎಷ್ಟು ಮೊಬೈಲ್ ಸಂಖ್ಯೆಗಳು ರಿಜಿಸ್ಟರ್ ಆಗಿದೆ ಅಂತೇಳಿ ಇಲ್ಲಿ ತೋರಿಸ್ತಾ ಇದೆ. ನೋಡ್ತಾ ಇದ್ದೀರಾ, ಇದು ನನ್ನ ಮೊದಲನೇ ನಂಬರು, ಇದು ನನ್ನ ಎರಡನೇ ನಂಬರು. ಇದು ನಿಮ್ಮ ನಂಬರ್ ನೀವು ರಿಪೋರ್ಟ್ ಮಾಡ್ಬೋದು ಇದನ್ನು. ಇದು ನನ್ನ ನಂಬರ್ ಇಲ್ಲ ಅಂದರೆ ನಿಮ್ಗೆ ಯಾವ ನಂಬರ್ ಬೇಡ ಇಲ್ಲಿ ಇಲ್ಲಿ ತೆಗೆದಾಕ್ಬೋದು. Not required ಅನ್ನೋ ಆಪ್ಷನನ್ನು ಒತ್ಕೊಂಡು. ಇದನ್ನ not required ಅಂತ ಮಾಡೋದಿಲ್ಲ, ಯಾಕಂದರೆ ಇದು ನನ್ನದೇ ನಂದು ಇನ್ನೊಂದು ನಂಬರ್ ಇದೆ. ರಿಪೋರ್ಟ್ ಮಾಡಿ ಇದನ್ನು ಡಿಆಕ್ಟಿವೇಟ್ ಮಾಡ್ಬೋದು. ಗೊತ್ತಾಯ್ತಲ್ಲ ವೀಕ್ಷಕರೇ? ವೀಕ್ಷಕರೇ, ಇನ್ನೊಂದು ಏನಂದರೆ, ನೀವು ವೈರ್ಲೆಸ್ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಯಾರು ಅಂತೇಳಿ ತಿಳ್ಕೊಬೇಕಂದ್ರೆ ಇಲ್ಲಿ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಸ್ಟೇಟ್, ನಂದು ಕರ್ನಾಟಕ ಇದೆ, ಕರ್ನಾಟಕನ ಸ್ಟೇಟ್ ಮಾಡಿಕೊಂಡೆ. ಜಿಲ್ಲೆ ಕೇಳ್ತಾ ಇದೆ, ಟೌನು. ನೋಡಿ, ಇದು ನಮ್ಮೂರು. ಅಲ್ಲಿ ಸರ್ಚ್ ತೋರಿಸ್ತು, ಭಾರತಿ ಏರ್ಟೆಲ್ ಲಿಮಿಟೆಡ್ ಇದೆ ಅಂತೆ. ಒಟ್ಟು ನಾಲ್ಕಿದೆ ನನ್ನ ಇರುವಂಥ ಊರಲ್ಲಿ. ಒಂದು ಏರ್ಟೆಲ್ ಇದೆ, ಬಿ ಎಸ್ ಎನ್ ಎಲ್ ಇದೆ, ರೇಲ್ಟೆಲ್ ಇದೆ, ರಿಲಯನ್ಸ್ ಜಿಯೋ ಅಂದರೆ ಜಿಯೋ ಇದೆ. ಅವರ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಕೊಡುತ್ತೆ, ಅವರ ವೆಬ್ಸೈಟ್ ಲಿಂಕ್ ಕೊಡುತ್ತದೆ, ಲೈಸೆನ್ಸು, ಸರ್ವಿಸ್ ಏರಿಯಾ ಎಲ್ಲಿ ಸಿಗುತ್ತೆ ಅಂತೇಳಿ ಇಲ್ಲಿ ಅದು ಕೂಡ ಇಲ್ಲಿ ಕೊಡುತ್ತೆ. ಹೌದಲ್ವಾ? ತುಂಬ ಉಪಯುಕ್ತವಾದದ್ದು ಇದು. ನಿಮ್ಮ ವೈರ್ಲೆಸ್ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್, ನಿಮ್ಮ ಊರಲ್ಲಿ ಎಷ್ಟು ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಇದ್ದಾರೆ ಅಂತೇಳಿ ತಿಳ್ಕೊಳ್ಳೋಕ್ಕೆ ಈ ಲಾಸ್ಟ್ ಆಪ್ಷನ್ ಉಪಯೋಗಕ್ಕೆ ಬರುತ್ತೆ.
ಮತ್ತೇನೆಂದರೆ ವೀಕ್ಷಕರೇ, ನಿಮ್ಮ ಮೊಬೈಲ್ ಕಳೆದೋದ್ರೆ ಆ ಮೊಬೈಲನ್ನು ಬ್ಲಾಕ್ ಮಾಡ್ಬೋದಂತೆ. ಅದು ಹೇಗಂದರೆ ಇಲ್ಲಿ ನೋಡ್ತಾನೆ, ಸಿಟಿಜನ್ ಸೆಂಟ್ರಿಕ್ ಸರ್ವಿಸ್ನಲ್ಲಿ ಎರಡನೇ ಆಪ್ಷನನ್ನು ಒತ್ತಿ. ಈ ಎರಡನೇ ಆಪ್ಷನ್ನ ಒತ್ತಿದಾಗ ನೋಡಿ ಬರ್ತಾ ಇದೆ, ಬಂತು ನೋಡಿ. ನಿಮ್ಮ ಮೊಬೈಲ್ ಹೆಡ್ಸನ್ನು ಬ್ಲಾಕ್ ಮಾಡೋದು ಹೇಗೆ ಮಾಡೋದು ಅಂದರೆ, ನೀವು ಬ್ಲಾಕ್ ಮಾಡೋದು, ಅನ್ಬ್ಲಾಕ್ ಮಾಡೋದು. ನೋಡಿ, ಬ್ಲಾಕ್ ಮಾಡ್ತೀನಿ. Request for blocking stolen mobile device information ಕೊಡಬೇಕು. ನೋಡ್ತಾ ಇದ್ದೀರಲ್ಲ, ನಿಮ್ಮ ಮೊಬೈಲ್ ನಂಬರ್ ಇಲ್ಲಿ ಕೊಡಬೇಕಾಗತ್ತೆ. ಇನ್ನೊಂದು ಅಥವಾ ಎರಡು ಸಿಮ್ ಇದ್ದರೆ ಮೊಬೈಲಲ್ಲಿ ಅದರದ್ದು ನಂಬರ್ ಕೊಡಬೇಕಾಗತ್ತೆ. ಅದರ I M E I I M E I ಡಿಜಿಟನ್ನು enter ಮಾಡೋದು ಮೊಬೈಲಲ್ಲಿ ನಡೆಯುತ್ತೆ, ಅದೇನು ಇದೆಲ್ಲ. ಬಟ್ ನಿಮ್ಮ ಮೊಬೈಲ್ ನಂಬರ್ ನಿಮ್ಗೆ ಗೊತ್ತಿರಬೇಕು, ಆ ಆ ಡಿವೈಸ್ನಲ್ಲಿ ಯಾವ ಯಾವುದಿದೆ ಅಂತೇಳಿ, ಡಿವೈಸ್ ಬ್ರ್ಯಾಂಡ್ ಯಾವುದು ಅಂತೇಳಿ ಕೇಳ್ತಾ ಇದೆ. ನೋಡ್ತಾ ಇದ್ದೀರಾ ಯಾವುದಿದೆ ನೋಡಿ. ಡಿಜಿಟಲ್ ಸೆಲೆಕ್ಟ್ ಎ ಕೆನ ಡಿವೈಸ್ ಮಾಡಲನ್ನು ನೀವು ಟೈಪ್ ಮಾಡ್ಕೋಬೋದು. ಇನ್ವಾಯ್ಸನ್ನು ನಿಮ್ಮ ಕಡೆ ಮೊಬೈಲ್ ತೊಗೊಂಡಿದ್ದ ರೆಸಿಪ್ಟ್ ಇದ್ದರೆ ಅದನ್ನು ಅಪ್ಲೋಡ್ ಮಾಡಬಹುದು. ಇಲ್ಲಿ ಎಲ್ಲಿ ಲಾಸ್ಟ್ ಆಯಿತು, ಎಲ್ಲಿ ಕಳ್ಕೊಂಡೆ ಮೊಬೈಲು, ಯಾವ ದಿನಾಂಕದಲ್ಲಿ ಕಳ್ಕೊಂಡೆ, ಅದು ಕಳ್ಕೊಂಡಿದ್ದೆ ಎಲ್ಲಿ, ಯಾವ ಊರಲ್ಲಿ, ಡಿಸ್ಟ್ರಿಕ್ಟ್, ಪೊಲೀಸ್ ಸ್ಟೇಷನ್ನು ಅನ್ನು ಟೈಪ್ ಮಾಡಿ ಪೊಲೀಸ್ ಕಂಪ್ಲೇಂಟ್ ನಂಬರನ್ನೇ ಕೊಡ್ಬೋದು. ಹೌದು, ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗಿರಬೇಕು ಮೊದಲು ಪೊಲೀಸ್ನಲ್ಲಿ. ಆಮೇಲೆ ನೀವು ಕಂಪ್ಲೇಂಟ್ ನಂಬರನ್ನು ದರ್ಜನ್ನು ಮಾಡಿ ಇಲ್ಲಿ ಬರೀಬೇಕು. ಪೊಲೀಸ್ ಕಂಪ್ಲೇಂಟನ್ನು ಅಪ್ಲೋಡ್ ಮಾಡುವುದು. ಇಲ್ಲಿ ಎಲ್ಲ ಡೀಟೇಲನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿದರೆ ನಿಮ್ಮ ಡಿವೈಸ್ ಏನಾಗುತ್ತೆ, ಬ್ಲಾಕ್ ಆಗಿಬಿಡುತ್ತೆ. ಹಾಂ, ಇವತ್ತಿಗೆ ಇಷ್ಟು ಸಾಕು ಇದೆ ವೀಕ್ಷಕರೇ. ನನ್ನ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಬಾಯ್ ಬಾಯ್, ಟಾಟಾ.